ದಲಿತ ಹಾಗೂ ಪ್ರಗತಿಪರ ಸಂಘಟನೆಗಳ ಬೃಹತ್ ಪ್ರತಿಭಟನೆ. ಅಮಿತ್ ಶಾ ಅವರ ಭಾವಚಿತ್ರಕ್ಕೆ ಬೆಂಕಿ ಹಚ್ಚುವ ಮೂಲಕ ಆಕ್ರೋಶ. ಮಾನವ ಸರಪಳಿ ನಿರ್ಮಿಸಿ ರಸ್ತೆ ತಡೆದು ಬೃಹತ್ ಪ್ರತಿಭಟನೆ. ದಲಿತ ಸಂಘಟನೆಗೆ ಸಾಥ್ ನೀಡಿದ ಪ್ರಗತಿಪರ ಸಂಘಟನೆಗಳು. ಬಾಗಲಕೋಟೆ ಜಿಲ್ಲೆಯ ರಬಕವಿ-ಬನಹಟ್ಟಿ ತಾಲೂಕಿನಲ್ಲಿ ದಲಿತ ಹಾಗೂ ಪ್ರಗತಿಪರ ಸಂಘಟನೆಗಳ ಒಕ್ಕೂಟದಿಂದ ಕೇಂದ್ರ ಗೃಹ ಸಚಿವರಾದ ಅಮಿತ್ ಶಾ ಅವರ ವಿರುದ್ಧ ಬೃಹತ್ ಪ್ರತಿಭಟನೆ ನಡೆಸಿದರು. ಭಾರತೀಯ ಸಂವಿಧಾನ ಶಿಲ್ಪಿ ಹಾಗೂ ಸಮಾಜ ಸುಧಾರಕ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ವಿರುದ್ಧ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರಿಂದ ರಾಜ್ಯಸಭೆಯಲ್ಲಿ ದಿನಾಂಕ ಹದಿನೇಳು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ನಡೆದ ಅವಮಾನಕರ ಹೇಳಿಕೆಯ ಕುರಿತು ಅಮಿತ್ ಶಾ ಅವರು ರಾಜ್ಯಸಭೆಯಲ್ಲಿ ಅಂಬೇಡ್ಕರ್, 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 ಅಂಬೇಡ್ಕರ್ ಹೆಸರನ್ನು ಹೇಳುವುದು ಈಗ ಪ್ಯಾಷನ್ ಆಗಿದೆ. ಅಂಬೇಡ್ಕರರ ಹೆಸರನ್ನು ಹೇಳುವ ಬದಲು ದೇವರ ಹೆಸರನ್ನು ಹೇಳಿದರೆ ಏಳು ಜನ್ಮಗಳವರೆಗೆ ಸ್ವರ್ಗ ಪಡೆಯಬಹುದು ಎಂಬ ಅವಮಾನಕರ ಹೇಳಿಕೆ ನೀಡಿದ್ದಾರೆ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಭಾರತೀಯ ಪ್ರಜಾಪ್ರಭುತ್ವ, ಸಮಾನತೆ ಮತ್ತು ನ್ಯಾಯದ ಸಿದ್ಧಾಂತಗಳಿಗೆ ಅಡಿಪಾಯ ಇಟ್ಟ ಮಹಾನಾಯಕರಾಗಿದ್ದಾರೆ. ಅದರ ಅವರ ಹೆಸರು ಮಾತ್ರವಲ್ಲ, ಅವರ ಆದರ್ಶಗಳು ಮತ್ತು ಅವರ ಕೃತಿಗಳು ಕೋಟ್ಯಾಂತರ ಜನಕ್ಕೆ ಸ್ಫೂರ್ತಿಯಾಗಿದೆ. ಅಮಿತ್ ಶಾ ರವರ ಹೇಳಿಕೆ ದೇಶದ ಸಂವಿಧಾನದ ಅಡಿಪಾಯವನ್ನು ದೂಷಿಸುತ್ತದೆ ಮತ್ತು ಸಮಾಜದ ಹೀನ ವರ್ಗಗಳ ಭಾವನೆಗೆ ತೀವ್ರ ಹೊಡೆತ ನೀಡುತ್ತದೆ. ಇಂತಹ ಪ್ರಜಾಪ್ರಭುತ್ವದ ವಿರುದ್ಧವಾದ, ಸಮಾನತೆಗೆ ವಿರುದ್ಧವಾದ ಮತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಗೌರವಕ್ಕೆ ಅವಮಾನವಾದ ಹೇಳಿಕೆ ಮಾಡಿದ ವ್ಯಕ್ತಿ ಗೃಹ ಸಚಿವರ ಸ್ಥಾನಕ್ಕೆ ತಕ್ಕವರಲ್ಲ. ಆದ್ದರಿಂದ ಗೃಹ ಸಚಿವ ಅಮಿತ್ ಶಾ ಅವರು ಕ್ಷಮೆ ಯಾಚಿಸುವಂತೆ ಮತ್ತು ತಕ್ಷಣವೇ ಅವರನ್ನು ಗೃಹ ಸಚಿವ ಸ್ಥಾನದಿಂದ ಕೆಳಗಿಳಿಸುವಂತೆ ಒತ್ತಾಯಿಸುತ್ತಿದ್ದೇವೆ. ಇಲ್ಲದಿದ್ದರೆ ದೇಶ ವಿದೇಶಗಳಲ್ಲಿರುವ ಕೋಟಿಗಟ್ಟಲೆ ಅಂಬೇಡ್ಕರ್ ಅನುಯಾಯಿಗಳು ಅಮಿತ್ ಶಾ ವಿರುದ್ಧ ಬೀದಿಗಿಳಿದು ಪ್ರತಿಭಟನೆ ನಡೆಸಬೇಕಾಗುತ್ತದೆ ಎಂದು ದಲಿತ ಹಾಗೂ ಪ್ರಗತಿಪರ ಸಂಘಟನೆಗಳ ಒಕ್ಕೂಟದಿಂದ ಎಚ್ಚರಿಸುವ ಮೂಲಕ ತಾಲೂಕು ದಂಡಾಧಿಕಾರಿಗಳಿಗೆ ಮನವಿ ನೀಡಿದರು. News bureau, Shanur Golambavi.
Ambedkar ಅವ್ರಿಗೆ ಈ ಅಮಿತ್ ಶಾ ಅವರನ್ನ ವಜಾಗೊಳಿಸಬೇಕು, ಅವ್ರ ಮೇಲೆ ಕಠಿಣ ಶಿಕ್ಷೆ ಆಗ್ಬೇಕಂತ ಹೇಳಿಕೇಸಿ ಈ ನಮ್ಮ ಸಂಘಟನೆ ಕಡೆಯಿಂದ ಒಂದು ಆಗ್ರಹ. ಈ ಈ- ಈ ಅಮಿತ್ ಶಾನನ್ನ ಈ ಅಮಿತ್ ಶಾನನ್ನ ಇದೇನು ಅವರ ಮನವೊಲಿಕೆ ಇದೆ ಅಲ್ಲ, ಇಂಥವ್ರು ಈ ಅಮಿತ್ ಶಾ ಒಬ್ಬರೇ ಅಲ್ಲ. ಮುಗಿತ್ ಮುಗಿತ ಮಾತಾಡ ಮಾತಾಡ.
ಸಂಘಟನೆಗಳು ಇವತ್ತು ಒಂದು ಹೋರಾಟ ಮುಖಾಂತರ ನಮ್ಮ ದಲಿತ ಶಕ್ತಿ ಏನಂತ ಹೇಳಿ ಇವತ್ತು ನಾವು ತೋರಿಸ್ತಾ ಇದ್ದೀವಿ. ಅದಕ್ಕೆ ಮುಂದಿನ ದಿನಮಾನದಲ್ಲಿ ಯಾರಾದ್ರೂ ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಏನಾದ್ರೂ ಒಂದು ಅಪಮಾನಕಾರಿ ಏನೋ ಹೇಳಿಕೆಯನ್ನ ಕೊಟ್ಟಿದ್ದೇ ಆದ್ರೆ ಮುಂದಿನ ದಿನಮಾನದಲ್ಲಿ ಇದು ಏನೋ ಸ್ವಲ್ಪ ಆರಂಭ ಅಷ್ಟೇ, ಇದು ಆರಂಭ ಅಷ್ಟೇ. ಮುಂದಿನ ದಿನಮಾನದಲ್ಲಿ ರಬಕವಿ ಬನಹಟ್ಟಿ ಬಂದ್ ಮಾಡಿ ನಮ್ಮ ದಲಿತ ಸಂಘಟನೆ ತಾಕತ್ತು ಏನಂತ ಹೇಳಿ ನಾವು ತೋರಿಸ್ಬೇಕಾಗತ್ತ.
ನಮ್ಮ ದೇವರಿಗೆ ನೀವು ಒಂದು ಅಪಮಾನಕರ ಒಂದು ಮಾತು ನೀವು ಹೇಳ್ತೀರಿ. ಮೊದಲ ನೀವು ಯಾರ, ನೀವು ಎಲ್ಲಿಂದ ಬಂದ್ರಿ? ನೀವು ಒಬ್ರು ಗಡಿಪಾರಾದಂತ ಮನುಷ್ಯ. ನೀನು ಹೋಗಿ ಸಂಸದ್ನಲ್ಲಿ ಕುಂಡಿರ್ತಿ ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಕೊಟ್ಟಂತ ಭಿಕ್ಷೆದಿಂದ ನೀವು ಅಲ್ಲಿ ಹೋಗಿ ಕೂತಿ. ಅವ್ರ ಬದಲ ನೀ ಮಾತಾಡಕ ನಿನಗೇನು ನೈತಿಕತೆ ಇಲ್ಲ. ಮೊದಲು ನೀ ಎಲ್ಲಿಂದ ಬಂದಿ, ಯಾರಂತ ತಿಳ್ಕೊ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸೂರ್ಯ ಚಂದ್ರ ಇರೋವರೆಗೂ ಅವ್ರ ಹೆಸರು ಅಜರಾಮರವಾಗಿರ್ತೈತಿ ಇಲ್ಲಿ. ಅವ್ರು ನಮಸ್ಕಾರ ಮಾಡಿ ರಾಜೀನಾಮೆ ಕೊಟ್ಟು ಹೊರಗೆ ಹೋಗ್ಬೇಕು ಸಂಸದದಿಂದ ಅಂತ ಹೇಳಿ ಈ ಮಾತು ಮುಗಿಸ್ತೀನಿ. ಜೈ ಭೀಮ್.
ಭೀಮ್ ಜೈ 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 ಭೀಮ್ ಜೈ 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 ಭೀಮ್. ಬಂಧುಗಳೇ, ಇವತ್ತಿನ ದಿವಸ ಏನು ನಾವು ಅಂಬೇಡ್ಕರ್ ವಾದಿಗಳು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಒಂದು ಅವಹೇಳನಕಾರಿ ಮಾತಾಡಿದ್ದು ಯಾರು? ಈ ಒಬ್ಬ ಕೋಮುವಾದಿ ಬಿಜೆಪಿಯ ಒಬ್ಬ ಆರ್ ಎಸ್ ಎಸ್ ನ ಬಿಜೆಪಿಯ ಅಮಿತ್ ಶಾ. ಈ ಅಮಿತ್ ಶಾ ಅವರಿಗೆ ಯಾರಿಗೂ ಏನು ಮಾತಾಡ್ಬೇಕಂತಕ್ಕಂತ ಪ್ರಜ್ಞಾನ ಆದ್ರೂ ಬೇಡವಾ ಸ್ವಲ್ಪ? ಈ ವೇದಿಕೆಯಲ್ಲಿ ನಾನು ಈ ಅಮಿತ್ ಶಾಗೆ ಒಂದು ವಿಷಯನ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅಮಿತ್ ಶಾ ಅವರೇ, ನೀನು ಪಾರ್ಲಿಮೆಂಟ್ ಅಲ್ಲಿ ನಿನ್ನ ಹಚ್ಕೊಟ್ಟಿದ್ದೇ ಇದೇ ಬಾಬಾ ಸಾಹೇಬ್ ಅವರು. ಯಾಕಪ್ಪ ಅಂತಂದ್ರ ಈ ದೇಶನ ಈ ದೇಶನ ಆಳೋಕೆ, ಈ ದೇಶನ ನಡ್ಸೋಕೆ, ಈ ದೇಶದಲ್ಲಿ ಬದುಕೋಕೆ, ಈ ದೇಶದಲ್ಲಿ ಎಷ್ಟೋ ಜಾತಿಗಳು ಎಷ್ಟೋ ಧರ್ಮಗಳು ಇಷ್ಟು ಶಾಂತ ರೀತಿಯಿಂದ ಇರ್ಬೇಕಾದ್ರೆ ಈ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುಣ್ಯ ರೀ ಅಮಿತ್ ಶಾ ಅವರೇ. ಯಾಕಪ್ಪ ಅಂತಂದ್ರೆ ಈ ದೇಶದಲ್ಲಿ ಈ ದೇಶ ಆಜಾದ್ ಆದ ತಕ್ಷಣನೇ ಈ ದೇಶನ ಹೇಗೆ ನಾವು ನಡ್ಸ್ಕೊಂಡು ಹೋಗ್ಬೇಕಂತ ಹೇಳ್ಕೇಸಿ ಜನ ಚಿಂತೆಯಲ್ಲಿ ಇದ್ದರು. ಯಾಕಪ್ಪ ಅಂತಂದ್ರೆ ದಲಿತರಿಗೆ ನೀರನ್ನ ಅಂತಲ್ಲಿ ಹಾಕ್ಬೇಕಾಗಿತ್ತು, ಅಲ್ಪಸಂಖ್ಯಾತರನ್ನ ದೂರ ಇಡಬೇಕಾಗಿತ್ತು.
ಹಿಂದುಳಿದವರನ್ನ ತುಳಿತಿದ್ರು ಈ ದೇಶದಲ್ಲಿ. ಈ ದೇಶದಲ್ಲಿ ಹಿಂದೂ, ಮುಸ್ಲಿಂ, ಸಿಖ್, ಇಸಾಯಿ ಆಪಸ್ ಮೇ ನಾವು ಬಾಯಿ ಬಾಯಿ ಅಂತ ಹೇಳ್ಕೇಸಿ ಒಂದು ಒಳ್ಳೆಯ ಸ್ಥಾನವನ್ನು ಕೊಟ್ಟಿದ್ದೆ ಡಾಕ್ಟರ್ ಭೀಮರಾವ್ ಅಂಬೇಡ್ಕರ್ ಅವರು.
ಭಾರತ ದೇಶದ ಪ್ರತಿಯೊಬ್ಬ ಪ್ರಜೆಗೂ ಮುಟ್ಲಿ, ಪ್ರತಿಯೊಬ್ಬ ಪ್ರಜೆಗೂ ಇದು ಅನುಕೂಲ ಆಗಲಿ ಅಂತಕ್ಕಂಥದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ರ ಸಂವಿಧಾನ. ಈ ಸಂವಿಧಾನಕ್ಕೆ ಯಾರಾದ್ರೂ ಅಪಚಾರ ಮಾಡಿದ್ರ ಅವರನ್ನ ದೇಶದ್ರೋಹಿ ಅನ್ಬೇಕು. ಏನ್ ಅನ್ಬೇಕು? ದೇಶದ್ರೋಹಿ ಅನ್ಬೇಕು. ಈಗ ನಾವು ಯಾರ್ಯಾರಿಗೋ ಹೇಳ್ತಿರ್ತೀವಿ, ಏನೋ ಅಪಚಾರ ಮಾಡಿದಾಗ ಅವ್ರಿಗೆ ದೇಶದ್ರೋಹಿ ಪಟ್ಟ ಕಟ್ತೀವಿ ಮಾಡ್ಲಾರ್ದವ್ರಿಗೆ. ಇದು ಒಬ್ಬ ಭಾರತ ದೇಶದ ಮಂತ್ರಿ ಸ್ಥಾನದಲ್ಲಿ ಇರ್ತಕ್ಕಂಥ ಅಮಿತ್ ಶಾ ಮಾಡಿರ್ತಕ್ಕಂಥ ಅಪಚಾರ. ಈ ಅಪಚಾರಕ್ಕೆ ಕಠಿಣ ಶಿಕ್ಷೆನೇ ಆಗ್ಬೇಕದು. ಹೆಂಗ ಆಗ್ಬೇಕಪ್ಪ? ಹೆಂಗ ಆಗ್ಬೇಕು ಈ ಶಿಕ್ಷೆ? ಇವ್ರಿಗೆ ದೇಶದ್ರೋಹಿ ಪಟ್ಟ ಕಟ್ಟಿ ಗಡಿಪಾರ್ ಮಾಡ್ಬೇಕು. ಇಲ್ಲ, ಇವ್ರನ್ನ ಈ ಕೂಡಲೇ ವಜಾ ಮಾಡಿ ಅರೆಸ್ಟ್ ಮಾಡಿ ಜೈಲಿಗೆ ಕಳಿಸ್ಬೇಕು. ಕಾನೂನು ರೀತಿ ಕ್ರಮ ಕೈಗೊಳ್ಬೇಕು. ಹೌದಾ? ಎಲ್ಲರಿಗೂ ಕೇಳಿಸ್ತಾ ಇದೆಯಲ್ಲ?
ಜೈಲಿಗೆ ಹಾಕ್ಬೇಕು.
ಜೈಲಿಗೆ ಹಾಕಬೇಕು ಇವ್ರಿಗೆ ಫಸ್ಟ್. ಯಾಕಂದ್ರೆ ಆಲ್ರೆಡಿ ಇವರೆಲ್ಲ ಕೇಸ್ಗಳನ್ನು ಮಾಡ್ಕೊಂಡು ಇವರು ಗಡಿಪಾರ್ ಆದಂತ ಜನ ಈ ದೇಶವನ್ನು ಆಳಕತ್ತಾರ. ರಕ್ಷಣೆ ಯಾರು ಕೊಡ್ಬೇಕು ಇವ್ರಿಗೆ? ನಮ್ಮವರ ಕೊಡ್ಬೇಕು. ನಾವುಗಳೆಲ್ಲ ಕಟಿಬದ್ಧರಾಗಿ ನಿಂತಾಗ ಅವ್ರಿಗೆ ಶಿಕ್ಷೆ ಆಗೋದು ಗ್ಯಾರಂಟಿ ಆಗ್ತದೆ. ನಾವು ಬಿಜೆಪಿ ಪಕ್ಷವನ್ನು ಬೈತಾ ಇಲ್ಲ, ಯಾವುದೇ ಪಕ್ಷವನ್ನು ಬೈತಾ ಇಲ್ಲ. ಯಾಕೆ ಬೈಯಂಗಿಲ್ಲಪ್ಪ ಅಂದ್ರೆ ತಪ್ಪು ಮಾಡಿದವನು ನಾವು ಬೈತೀವಿ, ಯಾವುದೇ ಪಕ್ಷ ಇರ್ಬೋದು ಅವರು. ಅದಕ್ಕಾಗಿ ಒಬ್ಬ ಮಂತ್ರಿ ಸ್ಥಾನದಲ್ಲಿ ಜವಾಬ್ದಾರಿ ಇರ್ತಕ್ಕಂಥ ಸ್ಥಾನದಲ್ಲಿ ಇರ್ತಕ್ಕಂಥ ಅಮಿತ್ ಶಾ ಅವರು ಏನ್ ಮಾಡಿದಾರಲ್ಲ, ಏನಂದಾರಪ್ಪ ಅವರು? ಅಂಬೇಡ್ಕರ್ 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 ಅಂತೀರಿ, ಇದೊಂದು ನಿಮಗೆ ವ್ಯಸನ ಆಗಿಬಿಟ್ಟೈತಿ. ವ್ಯಸನ ಅಂತ ನಾವು ಯಾರಿಗೆ ಹೇಳ್ತೀವಪ್ಪ? ದಾರು ಕುಡಿಯವ, ಹಾ, ಸುಳ್ಳುಗಾರಿಕೆ ಮಾಡವ, ರಂಡಿಬಾಜಿ ಮಾಡವ, ವ್ಯಸನ ಅಂತೀವಿ. ಈ ಪದವನ್ನ ಬಳಕೆ ಮಾಡ್ಬೇಕಾದ್ರ ಭಾರತ ದೇಶದ ಸಂವಿಧಾನ ಬರೆದಿರ್ತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಇದು ಅವಮಾನ ಅಲ್ಲ, ನಮ್ಮೆಲ್ರಿಗೂ ಅವಮಾನ. ತಿಳ್ಕೊಳ್ರಿ, ಇದು ಭಾರತ ದೇಶದ ಪ್ರತಿಯೊಬ್ಬ ಪ್ರಜೆಗೂ ಅವಮಾನ. ಇಲ್ಲಿ ಪ್ರತಿಯೊಬ್ಬರಿಗೂ ಜವಾಬ್ದಾರಿ ಇದೆ. ಆ ಜವಾಬ್ದಾರಿಯನ್ನು ಅರಿತುಕೊಂಡು ನಾವ್ ಏನ್ ಮಾಡ್ಬೇಕಪ್ಪ? ಈ ಕೂಡಲೇ ಸರ್ಕಾರಕ್ಕೆ ನಾವು ಒತ್ತಾಯ ಮಾಡೋದು ಏನಪ್ಪಾ ಅಂದ್ರ, ಈ ಕೂಡಲೇ ಅವ್ರಿಗೆ ವಜಾ ಮಾಡ್ಬೇಕು, ಅವ್ರು ಅರೆಸ್ಟ್ ಆಗಬೇಕು, ಕಾನೂನು ರೀತಿ ಒಳಗೆ ಅವ್ರಿಗೆ ಶಿಕ್ಷೆ ಆಗಬೇಕು, ಅವ್ರ ಮಂತ್ರಿ ಸ್ಥಾನದಿಂದ ಮುಂದುವರಿಬಾರದು ಅನ್ನೋ ನಮ್ಮ ಬೇಡಿಕೆ ಇದು. ಕಾನೂನು ರೀತಿ ಒಳಗೆ ಶಿಕ್ಷೆ ಆಗಲೇಬೇಕು. ಆಗುವವರೆಗೆ ನಾವು ಹೋರಾಟವನ್ನು ಮಾಡ್ತೀವಿ.
ಭೀಮ್!
ದೇಶನ ಹೇಗೆ ನಾವು ನಡ್ಸ್ಕೊಂಡು ಹೋಗ್ಬೇಕಂತ ಹೇಳ್ಕೇಸಿ ಜನ ಚಿಂತೆಯಲ್ಲಿ ಇದ್ದರು. ಯಾಕಪ್ಪ ಅಂತಂದ್ರೆ ದಲಿತರಿಗೆ ನೀರನ್ನ ಅಂತಲ್ಲಿ ಹಾಕ್ಬೇಕಾಗಿತ್ತು, ಅಲ್ಪಸಂಖ್ಯಾತರನ್ನ ದೂರ ಇಡಬೇಕಾಗಿತ್ತು, ಹಿಂದುಳಿದವರನ್ನ ತುಳಿತಿದ್ರು ಈ ದೇಶದಲ್ಲಿ. ಈ ದೇ- ದೇಶದಲ್ಲಿ ಹಿಂದೂ, ಮುಸ್ಲಿಂ, ಸಿಖ್, ಇಸಾಯಿ ಆಪಸ್ ಮೇ ನಾವು ಬಾಯಿ ಬಾಯಿ ಅಂತ ಹೇಳ್ಕೇಸಿ ಒಂದು ಒಳ್ಳೆಯ ಸ್ಥಾನವನ್ನು ಕೊಟ್ಟಿದ್ದೆ ಡಾಕ್ಟರ್ ಭೀಮರಾವ್ ಅಂಬೇಡ್ಕರ್ ಅವರು.